ಮೊದಲನೇದಾಗಿ ಈ ಒಂದು ಪ್ರೆಸ್ ಮೀಟಿಗೆ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ, ಇಲ್ಲಿ ಸ್ಟೇಜ್ ಮೇಲೆ ಇರೋಂಥವ್ರು, ನನ್ನ ಬಲದ ಕಡೆ ಇರೋರು ರಂಜಿತ್ ಅಂತ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಪುಟ್ಟಣ್ಣಯ್ಯ ಫೌಂಡೇಶನ್ ಅವರು. ನನ್ನ ಎಡದ ಕಡೆ ಕೂತಿರೋರು ಪ್ರಕಾಶ್ ಮೇತಿ ಅಂತ, ಸೆಲ್ಕೋ ಫೌಂಡೇಶನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡ್ತಿರೋದು ಏನಕ್ಕೆ ಅಂತ, ಯಾವ ವಿಷಯದ ಬಗ್ಗೆ ಅಂದ್ರೆ, ನಮ್ಮ ಸೌರಶಕ್ತಿ ಸ್ವ ಉದ್ಯೋಗ ಮೇಳನ 19ನೇ ತಾರೀಕು, ಜುಲೈ 19ನೇ ತಾರೀಕು ಬೆಳಿಗ್ಗೆ 10:30 ಗಂಟೆಗೆ ಪಾಂಡವಪುರ TPSMS ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡೋಕ್ಕೆ, ಮಾಹಿತಿ ಕೊಡೋಕ್ಕೋಸ್ಕರ ಇದೊಂದು ಪ್ರೆಸ್ ಮೀಟ್ ಮಾಡಿರೋಂಥದ್ದು. ಯಾಕೆ ಮಾಡ್ತಿದೀವಿ ಇದ್ರದ್ದು ಅಂತ ಹೇಳೋದು, ಈ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಸುಮಾರು ದಿನಗಳಿಂದ ನಾವು ಎಲ್ಲ ಕಡೆ ಹೋಗಿ SHGಗಳಿಗೂ, ಮೇನ್ಲಿ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳೇನಿದೆ ಮಹಿಳೆಯರಿಗೆ, ಇವ್ರನ್ನ ಮೇಲೆತ್ತಬೇಕು ಅನ್ನೋದ್ರದ್ದು ಒಂದು ಆಲೋಚನೆ ಇಟ್ಕೊಂಡು ಏನ್ ಮಾಡಿದ್ರೆ ಸರಿಯಾಗತ್ತೆ ಅಂತ ನಾವು ಯೋಚನೆ ಮಾಡಿ ನಾವು ಈ ಕೆಲಸನ ಕೈಗೆ ತಗೊಂಡಿದ್ದೀವಿ. ನಿಮ್ಗೆ ಗೊತ್ತಿರೋ ಹಂಗೆ SHGಗಳಲ್ಲಿ ಎಲ್ಲ ಸಾಲ ಕೊಡ್ತೀವಿ. ಸಾಲ ಕೊಟ್ಟು ಆ ಸಾಲನ ಬೇರೆ ಬೇರೆ ಈಗ ಈ ಸೊಸೈಟಿಗಳಿಂದ ಸಾಲ ಕೊಡ್ಬೋದು ಅಥವಾ ಬೇರೆ ಸಂಸ್ಥೆಗಳಿಂದ ಸಾಲ ಕೊಡ್ತಾರೆ. ಅದೇನಿದೆ, ಸಾಲ ತಗೊಂಡು ಹೆಂಗಸರು ಏನ್ ಮಾಡ್ತಾರೆ ಅನ್ನೋದನ್ನ, ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತಾ ಇಲ್ಲ. ಯಾವ ತರ ಅದನ್ನ ಹಣನ ಉಪಯೋಗಿಸ್ಕೊಂಡು ಅವ್ರನ್ನ ಅವ್ರ ಜೀವನನ ಮೇಲಕ್ಕೆ ಎತ್ಕೋಬೋದು ಅಂತ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ. ಅದ್ರದ್ದು ಇವನ್ನೆಲ್ಲ ತಲೆ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ಈಗ ನಮ್ಮ ದೇಶದಲ್ಲಿ 46% ಏನು ನಮ್ಮ ಹಳ್ಳಿಗಳಿಂದ ಈ ಕಾಂಟ್ರಿಬ್ಯೂಟ್ ಆಗಿರೋಂಥ ಇನ್ಕಮ್ಗೆ ಬರೀ 46% ಮಾತ್ರ ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಯಾಕೆಂದ್ರೆ ನಾವು ಇರೋಂಥದ್ದು 65%, 65% ಏನು ರೂರಲ್ ವರ್ಕ್ ಫೋರ್ಸ್ ಇದೀವಿ, ಅದರಲ್ಲಿ ಹೆಂಗಸರು ಇದ್ದಾರೆ. 45% ಮಾತ್ರ ಗಂಡಸರು. 65% ಜಾಸ್ತಿ ಜನರು ಹೆಂಗಸರು ಕೆಲಸ ಮಾಡೋಂಥದ್ದು. ಆ 65% ಕೆಲಸ ಮಾಡೋಂಥ ಹೆಂಗಸರು ಬರೀ 18% GDPಗೆ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಆಮೇಲೆ ಅದರಲ್ಲೂ ಇನ್ನೂ ಆಳವಾಗಿ ನೋಡ್ಬೇಕಂದ್ರೆ 2% ಏನು ಸಂಸ್ಥೆಗಳನ್ನ ಹೆಂಗಸರುಗಳು ಶುರು ಮಾಡ್ತಾರೆ ಹಳ್ಳಿಗಳಲ್ಲಿ SHGಗಳ ಮೂಲಕ, ಬರೀ 2% ಆಫ್ the ಎಂಟರ್ಪ್ರೈಸಸ್ಗೆ ನಾವು ಕರೆಕ್ಟಾಗಿ ಸಪೋರ್ಟ್ ಕೊಡ್ತಾ ಇದೀವಿ ಅಷ್ಟೇ. ಅದಕ್ಕೆ ಇನ್ 98%ಗೆ ನಾವು ಸಪೋರ್ಟ್ ಕೊಡೋಕೆ ಆಯ್ತಾ ಇಲ್ಲ. ಈ ಒಂದು ಪ್ರಾಬ್ಲಮ್ನ ನಾವು ಅರ್ಥ ಮಾಡ್ಕೊಂಡು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕಂತೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಮೊದಲನೇದಾಗಿ ನಾವು ಈ ಡೀಟೇಲ್ಸ್ ಎಲ್ಲ ಪ್ರಕಾಶ್ ಅವ್ರು ಹೇಳ್ತಾರೆ.
ನಾವು ಈ ಶನಿವಾರ ಶುರು ಮಾಡ್ತಿರೋಂಥದ್ದು ಈ ಸುಮಾರು 800 ಜನ ಮಹಿಳೆಯರನ್ನ ಕರೆಸಿ ಅವ್ರಿಗೆ ಯಾವ ಥರ ಸ್ವಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೋಬೇಕು, ಅದಕ್ಕೆ ಏನು ಸಪೋರ್ಟ್ ಕೊಡ್ತೀವಿ, ಇದ್ರ ಬಗ್ಗೆ ಎಲ್ಲ ಪ್ರಕಾಶ್ ಅವರು ಮಾಹಿತಿ ಕೊಡ್ತಾರೆ. ಆ ಒಂದು ಈ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಮೇಲಕ್ಕೆ ಎತ್ತಬೇಕನ್ನೋ ಒಂದು ಕಾರ್ಯಕ್ರಮ ಮಾಡಿದ್ವಿ. ಒಂದು ಮೊದಲನೇದು ಕಸ್ಬಾ ಹೋಬಳಿಯ ಪಾಂಡವಪುರ ತಾಲೂಕು ಕಸ್ಬಾ ಹೋಬಳಿ ಫಸ್ಟ್ ತಗೊಂಡಿದೀವಿ. ಒಂದೊಂದು ಹೋಬಳಿಗೆ ನಿಮಗೆ ಗೊತ್ತಿರಂಗೆ ಈ ನಮ್ಮ ಎಲ್ಲ ನಮ್ಮ ಕ್ಷೇತ್ರದಲ್ಲಿ ಸುಮಾರು 10,000 ಜನ ಮಹಿಳೆಯರು SHGಗಳಲ್ಲಿ ಇದ್ದಾರೆ. ಇದಕ್ಕಿಂತ ಇನ್ನೂ ಅದಕ್ಕಿಂತ ಜಾಸ್ತಿ ಇದ್ದಾರೆ. ಎಲ್ಲಾನು ಒಟ್ಟಿಗೆ ಸೇರಿಸಿ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದೊಂದು ಹೋಬಳಿ ಮಟ್ಟದಲ್ಲಿ ಒಂದೊಂದು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಇದು ಮೊದಲನೇ ಒಂದು ಕಾರ್ಯಕ್ರಮ. ಇದ್ರ ಬಗ್ಗೆ ಪ್ರಕಾಶ್ ಅವರು ಮಾಹಿತಿ ಕೊಡ್ತಾರೆ.
ತಾಲೂಕನ್ನೇ ಆಯ್ಕೆ ಮಾಡಿಕೊಂಡು, ಸೊ ಅಲ್ಲಿ ಕಸ್ಬಾ ಹೋಬಳಿಯನ್ನೇ ಒಂದು ಹೋಬಳಿನ ಮಟ್ಟದಲ್ಲಿ, ಅಂದರೆ ಹಂತ ಹಂತವಾಗಿ ಹೋಗುವಂಥ ದೃಷ್ಟಿಯಲ್ಲಿ ಕಸ್ಬಾ ಹೋಬಳಿಯಲ್ಲಿ ಬರ್ತಕ್ಕಂಥ 8 ಗ್ರಾಮ ಪಂಚಾಯಿತಿಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ SHG ಮಹಿಳೆಯರು, ಅಂದರೆ ಸ್ವಸಹಾಯ ಗುಂಪಿನ ಮಹಿಳೆಯರಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡ್ತಾ ನಾವು ಅನ್ಕೊಂಡಿದ್ವಿ, ಉದ್ದೇಶ ಮಾಡ್ಕೊಂಡಿದ್ವಿ. ಸೊ ಇದರ ಉದ್ದೇಶ ಏನಂದ್ರೆ ಇಲ್ಲಿ ಸೌರಶಕ್ತಿ ಸ್ವ ಉದ್ಯೋಗ ಮೇಳ ಪಾಂಡವಪುರ ಅಂತ ಇದರ ಹೆಸರು. ಸೊ ಇಲ್ಲಿ ಸೆಲ್ಕೋ ಫೌಂಡೇಶನ್ ಮತ್ತೆ ಪುಟ್ಟಣ್ಣಯ್ಯ ಫೌಂಡೇಶನ್ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತೆ ಸಂಜೀವಿನಿ NRLM ಸಂಸ್ಥೆ ಮತ್ತು ಈ ಥರ ಏನು ತಾಲೂಕ್ ಪಂಚಾಯತಿ, ಸೊ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಈ ಥರ ಬೇರೆ ಬೇರೆ ಇಲಾಖೆಗಳನ್ನು ನಾವು ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ವಿ. ಸೊ 19ನೇ ತಾರೀಕು ಇದಕ್ಕೆ ನಮ್ಮ ನಿರೀಕ್ಷೆ ಅಂದರೆ ಸುಮಾರು 800 ಮಹಿಳೆಯರು. ಸರ್ ಹೇಳ್ದಂಗೆ ನಾವು ಇಲ್ಲಿ ಆ ಕಾರ್ಯಕ್ರಮದಲ್ಲಿ ಬರೀ ಅಂದರೆ ಬರೀ ಏನು ವಿಚಾರಗೋಷ್ಠಿಗಳು ಹೇಳೋದಾಗ್ಲಿ, ಬರೀ ಭಾಷಣಗಳಲ್ಲಿ ಇರೋದಿಲ್ಲ. ಸೊ ಅಲ್ಲಿ ಪ್ರಾತ್ಯಕ್ಷಿಕೆಗಳಿರ್ತವೆ. ಮಹಿಳೆಯರು ಮಾಡ್ತಕ್ಕಂಥ ಮನೆಯಲ್ಲಿ, ಅಂದರೆ ಇದು ಒಟ್ಟಾರೆಯಾಗಿ ಅವರು ಮನೆಯಲ್ಲೇ ಇದ್ಕೊಂಡು ಸ್ವ ಉದ್ಯೋಗವನ್ನು ಮಾಡುವಂಥದ್ದು. ಅದು ಸೌರಶಕ್ತಿಯನ್ನು ಬಳಸ್ಕೊಂಡು ಅವರ ಉದ್ಯೋಗದಲ್ಲಿ ಯಾವುದೇ ರೀತಿ ಅಡೆತಡೆ ತೊಂದರೆ ಆಗದಂಗೆ ಅವರ ಆದಾಯವನ್ನು ಗಳಿಸ್ಬೋದು. ಸೊ ನಮ್ಮ ದೇಶಕ್ಕೆ ಅದೇ ಸರ್ ಹೇಳ್ದಂಗೆ ಮಹಿಳೆಯರದೇ ಜಾಸ್ತಿ GDPಯಲ್ಲಿ ಆದಾಯವನ್ನು ಕೊಡ್ತಾ ಬಂದಿದೆ. ಸೊ ಅದು ಡೇಟಾ ಪ್ರಕಾರ. ಸೊ ನಾವು ಹೇಳ್ಬೇಕಂದ್ರೆ ಈ ಮಹಿಳೆಯರು ಮನೆಯಲ್ಲಿ ಇದ್ಕೊಂಡೇ ಉದ್ಯೋಗ ಮಾಡಿ ಅವರು ಸ್ವಾವಲಂಬಿಗಳಾಗಬೇಕು. ಯಾಕಂದ್ರೆ ಮಹಿಳೆಯರು ಹೈನುಗಾರಿಕೆಯಲ್ಲಿ ತೊಡಗಿರ್ತಾರೆ, ಅಥವಾ ಕೃಷಿ ಕ್ಷೇತ್ರದಲ್ಲಾಗಲಿ, ಅಥವಾ ಕಿರು ಆಹಾರ ಘಟಕಗಳನ್ನ ಮಾಡೋದಾಗ್ಲಿ, ಈ ಥರ ಮಾಡಿ ಅವರು ಸಣ್ಣ ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ ಈಗ ಮನೆಯಲ್ಲಿ ಇದ್ಕೊಂಡು ಹಪ್ಪಳ ಮಾಡ್ತಾರೆ, ಚಕ್ಲಿ ಮಾಡ್ತಾರೆ, ಚಿಪ್ಸ್ ಮಾಡ್ತಾರೆ, ಅಥವಾ ರೋಟಿ ಮಾಡ್ತಾರೆ, ಪರೋಟ ಮಾಡ್ತಾರೆ. ಈ ಥರ ಬೇರೆ ಬೇರೆ ಹೈನುಗಾರಿಕೆಯಲ್ಲಿ ಬಂದ್ರೆ ಒಂದು 10 ಹಸುಗಳನ್ನ ಕಟ್ಕೊಂಡು ಹೈನುಗಾರಿಕೆ ಮಾಡ್ತಾರೆ, ಅದನ್ನ ಹಾಲನ್ನು ಡೈರಿಗೆ ಹಾಕೋದಲ್ಲಿ, ಈ ಥರ ಇದಕ್ಕೆಲ್ಲ ನಾವು ತಂತ್ರಜ್ಞಾನ ಜೊತೆಗೂಡಿ ಮತ್ತೆ ಅದಕ್ಕೇನು ಸ್ಕೀಮ್ಗಳಲ್ಲಿ ಏನು ಸಪೋರ್ಟ್ ಬೇಕು, ಅಥವಾ ಬೇರೆ ಬೇರೆ ಯಾವ ರೀತಿ ತರಬೇತಿ ಬೇಕು, ಅಥವಾ ಯಾವ ಥರ ಬ್ಯಾಂಕರ್ಸ್ನ ಇನ್ವಾಲ್ವ್ ಮಾಡಬೇಕು, ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಸ್ಕೀಮ್ಗಳಾಗಲಿ ಎಲ್ಲನೂ ಜೊತೆಗೂಡಿ ಮಹಿಳೆಯರಿಗೆ ಆ ಒಂದು ಯೋಜನೆಯನ್ನ ಅನುಷ್ಠಾನ ಮಾಡಿಕೊಡೋದು, ಒಟ್ಟಾರೆಯಾಗಿ ಅವ್ರನ್ನ ಸ್ವಾವಲಂಬಿಗಳಾಗಿ ಮಾಡೋದು. ನಾವು ಮಹಿಳಾ ಏನು ಸ್ವಾವಲಂಬಿಗಳಾಗಿ ಅನ್ನೋದು ಹೇಳೋದಕ್ಕಿಂತ ಅದನ್ನ ನಾವು ಕಸಬಾ ಹೋಬಳಿಯಲ್ಲಿ ಈಗ ಪ್ರಾರಂಭ ಮಾಡ್ತಾ ಇದ್ವಿ, ಅದು ಕಾರ್ಯರೂಪಕ್ಕೆ ತರ್ತಾ ಇದ್ವಿ. ಮಾನ್ಯ ದರ್ಶನ್ ಸರ್ ಮೂಲಕ ನಾವು ಪುಟ್ಟಣ್ಣಯ್ಯ ಫೌಂಡೇಶನ್, ಸೆಲ್ಕೋ ಫೌಂಡೇಶನ್ ಜೊತೆಗೂಡಿ ಈ ಕಾರ್ಯಕ್ರಮನ ಅನುಷ್ಠಾನ ಮಾಡ್ತೀವಿ. ಇದರಲ್ಲಿ 800 ಮಹಿಳೆಯರು ಆಲ್ರೆಡಿ ನಾವು ಈಗ ರಣಜಿತ್ ಸರ್ ನಮ್ಮ ಟೀಮ್ ಎಲ್ಲ ಇದನ್ನ ಮಾಡಿದ್ದಾರೆ. ಅಂದ್ರೆ ಯಾರ್ಯಾರು ಉದ್ಯೋಗ ಮಾಡ್ತಾ ಇದ್ದಾರೆ ಅಥವಾ ಯಾರ್ಯಾರಿಗೆ ಆಸಕ್ತಿ ಇದೆ. ಸೊ 319 ಸ್ವಸಹಾಯ ಗುಂಪುಗಳಿದಾವೆ 8 ಗ್ರಾಮ ಪಂಚಾಯತಿಯಲ್ಲಿ. ಸೊ ಅದರಲ್ಲಿ ಬರೀ ಆಯ್ಕೆ ಮಾಡಿದೀವಿ ನಾವು, ಯಾರ್ಯಾರು ಆಸಕ್ತರಿದ್ದಾರೆ ಅಂಥವ್ರನ್ನ ಕರೆದು ಉದ್ಯೋಗ ಮಾಡಿದ್ರೆ ಅವರು ನಂತರ ಬೇರೆಯವ್ರಿಗಿನ ಹೇಳಿ ಅವರೆಲ್ಲ ಸ್ವಾವಲಂಬಿಗಳಾಗ್ತಾರೆ ಅನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ಸೌರಶಕ್ತಿ ಸ್ವ ಉದ್ಯೋಗ ಮೇಳವನ್ನ 19ನೇ ತಾರೀಕು ಪಾಂಡವಪುರದಲ್ಲಿ TAPC ರೈತ ಸಭಾಭವನದಲ್ಲಿ ಆಯ್ಕೆ ಮಾಡ್ಕೊಂಡಿದ್ವಿ. ಸೊ ಅಲ್ಲಿ ಪ್ರಾತ್ಯಕ್ಷಿಕೆ ಇರುತ್ತೆ, ಮತ್ತೆ ಇದು ಯಾವುದೇ ರೀತಿ ವ್ಯಾವಹಾರಿಕತೆನೂ ಹೊರತಾಗಿದೆ. ಅಂದ್ರೆ ಇವೆಲ್ಲ ನಾನ್ ಪ್ರಾಫಿಟ್ ಆರ್ಗನೈಸೇಷನ್, ನಾವೆಲ್ಲ ಇದರಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ದಯವಿಟ್ಟು ತಮ್ಮ ಸಹಕಾರದ ಮೂಲಕ ಇನ್ನೂ ಹೆಚ್ಚಿನ ಮಹಿಳೆಯರಿಗೆ ಗ್ರಾಮೀಣ ಮಟ್ಟದಲ್ಲಿ ತಲುಪಲಿ ಅಂತ, ಮತ್ತೆ ಈ ಕಾರ್ಯಕ್ರಮಕ್ಕೆ ನೀವು ಕೂಡ ಆಗಮಿಸಿ ನಮ್ಗೆ ಸಹಕಾರ ನೀಡಬೇಕಂತ ಕೇಳ್ಕೊಳ್ತೇವೆ.
ಅದೇ ಮಿಷಿನ್ಗಳು ಇಟ್ಟಿರ್ತೀವಿ ಅಂತ ತೋರಿಸಿ ಅಂತ ಹೇಳಿದ್ರೆ.
ಈಗ ಮಿಷಿನ್ಗಳ ಸೌರಶಕ್ತಿ, ಈಗ ನಾವು ಉದಾಹರಣೆ ಪಾಪಡ ಮಷಿನ್ ಹೇಳ್ತೀವಿ ಸರ್, ಅದೇ ಹಪ್ಪಳ ಮಾಡುವಂಥದ್ದು. ಸೊ ಒಂದು ಕನ್ವೇಯರ್ ಬೆಲ್ಟ್ ಇದೆ, ಅದಕ್ಕೆ ನಾವು ಅಲ್ಲಿ ಪ್ರಾತ್ಯಕ್ಷಿಕೆಗಳನ್ನು 16 ಸ್ಟಾಲ್ಗಳನ್ನು ಹಾಕ್ತಾ ಇದ್ವಿ, 16 ಸ್ಟಾಲ್ಸ್. ಸೊ ಅದರಲ್ಲಿ ಒಂದೊಂದು ಸ್ಟಾಲ್ ಅಲ್ಲಿ ಕೋಡ್ಬಳೆ ಮಷಿನ್, ಒಂದು ಸ್ಟಾಲ್ ಅಲ್ಲಿ ಚಕ್ಲಿ ಮಷಿನ್ ಇರುತ್ತೆ. ಅದಕ್ಕೆ ಸೌರಶಕ್ತಿ ಏನಾದ್ರು ಒಂದು half HP 1 HP motor ಕೂಡ ರನ್ ಆಗುತ್ತೆ. ಅಪ್ ಟು 5 HP ವರೆಗೆ ಸೋಲಾರ್ ಇಂದ ರನ್ ಮಾಡ್ಬೋದು. ಸೊ DC ಮತ್ತೆ AC ಅಂತ ಕರೆಂಟ್, ಅದು ಯಾವ ರೀತಿ ಅವರಿಗೆ ಮನೆಯಲ್ಲಿ 4 ತಾಸು ಕೆಲಸ ಮಾಡ್ತಾರ, ಅಥವಾ ಒಂದ್ ದಿನಕ್ಕೆ 1 ಕ್ವಿಂಟಲ್ ಚಕ್ಲಿ ಮಾಡ್ತಾರ, ಅಥವಾ 35 kg chakli ಹಿಟ್ಟು ಮಾಡ್ತಾರ, ಅಥವಾ ಹಪ್ಪಳ ಒಂದು 100 ಹಪ್ಪಳ ಮಾಡ್ತಾರ, ಒಂದು 200 ಮಾಡ್ತಾರ, 500 ಮಾಡ್ತಾರ. ಆಸ್ ಪರ್ ಅವರು ಮನೆ ಮನೆ ಭೇಟಿ ಮಾಡಿ ನಾವು ಅಸೆಸ್ಮೆಂಟ್ ಮಾಡಿ ಅವ್ರಿಗೆ ತಕ್ಕನಂಗೆ ತಂತ್ರಜ್ಞಾನ ಯಾವ ಮಷಿನರಿ ಸೂಟಬಲ್ ಆಗುತ್ತೆ ಅದನ್ನ ಮಾಡಿಸ್ಕೊಡ್ಬೋದು.
ಅಲ್ಲ, ಮಾರ್ಕೆಟೇ ದೊಡ್ಡ ಸಮಸ್ಯೆ ಆಗ್ತದೆ.
ಮಾರ್ಕೆಟ್ ಅದು ಒಂದು ಹೇಳ್ತೀನಿ, ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿ ನನ್ಗನ್ಸ ಸಮಸ್ಯೆ ಇಲ್ಲ. ಯಾಕಂದ್ರೆ ನಮ್ಮ ಸುತ್ತಮುತ್ತ ನಾವು ಅದನ್ನ ಅದಕ್ಕೆ ತಕ್ಕನಂಗೆ ತರಬೇತಿ ಕೂಡ ಕೊಡ್ತೇವೆ. ಮತ್ತೆ ಯಾವ ರೀತಿ ಹೈಜಿನಿಕ್ ಮೇಂಟೈನ್ ಮಾಡಬೇಕು, ಪ್ಯಾಕೇಜಿಂಗ್ ಹೇಗೆ ಮಾಡ್ಬೇಕು, ಅವ್ರದೇ ಆದಂತ ಒಂದು ಬ್ರ್ಯಾಂಡಿಂಗ್ ಮಾಡಿ ಅದನ್ನ ಮಾರಾಟ ಮಾಡಿದ್ರೆ ಅವ್ರ ಊರು, ಅವ್ರ ಸುತ್ತಮುತ್ತ ಹಳ್ಳಿಯಲ್ಲೇನೆ ಮಾರಾಟ ಆಗ್ತವೆ. ಇವರು ಒಂದು ಸರ್ ಉದಾಹರಣೆ ಹೇಳ್ತಾರೆ, ಆಮೇಲೆ ಬಿಸ್ಕೆಟ್ ಒಂದು ಹೇಳಿ ಅವ್ರಿಗೆ. ಸೊ ಮಾರ್ಕೆಟಿಂಗ್ ನಮ್ಮ ಸುತ್ತಮುತ್ತನೇ ಇದೆ. ಯಾಕಂದ್ರೆ ನಾವು ಬೇರೆ ಕಡೆಯಿಂದ, ನಾವು ಹಪ್ಪಳ ಬೆಂಗಳೂರಿಂದ ಬರುತ್ತೆ, ಬಿಸ್ಕೆಟ್ ಬೇರೆ ಕಡೆಯಿಂದ ಬಂದು, ಆದ್ರೆ ನಮ್ಮ ಮಹಿಳೆಯರು ಮಾಡಿ ನಮ್ಮ ಸುತ್ತಮುತ್ತ ಅವರೇ ಕೂಡ ಮಾಡಿ ಮಾರಾಟ ಮಾಡ್ಬೋದು. ಸೊ ನೀವ್ ಹೇಳ್ದಂಗೆ ಅದಕ್ಕೆ ಸಮಸ್ಯೆ ಇದೆ ಅಂದ್ರೆ ಅದನ್ನ ನಾವು ಹುಡುಕಿಕೊಂಡು ಕೆಲವೊಂದು ತರಬೇತಿನ ಕೊಡ್ತೇವೆ. ಸೊ ಯಾವ ರೀತಿ
ಏನ್ ಗೊತ್ತಾ ಸರ್ ಸಮಸ್ಯೆ, ಮನೆಯಲ್ಲಿ ಹೆಂಗಸರು ಮಾಡ್ತಾರೆ ನೀವು ಹೇಳುದು ಓಕೆ, ಆದ್ರೆ ಅದನ್ನ ನೀವು ಸುತ್ತಮುತ್ತ ತಗೊಂಡೋಗಿ ಮಾರ್ಬೇಕು ಅಂತ ಅದೇ ಸಮಸ್ಯೆ ಆಗೋದು, ಹೆಂಗಸರು ಹೋಗೋದಕ್ಕೆ ಸಾಧ್ಯ ಆಗಲ್ಲ.
ನಾನು ಒಂದು ಉದಾಹರಣೆ ಕೊಡ್ತೀನಿ. ಪದ್ಮಾಕ್ಷಿ ಅಂತಿದ್ದಾರೆ, ಬರ್ತಾರೆ ಅವರು. ಒಂದು ಇದರಲ್ಲಿ ಇನ್ನೊಂದು ವಿಶೇಷತೆ ಅಂದ್ರೆ ಒಂದು ಪ್ಯಾನಲ್ ಸೆಷನ್ ಮಾಡ್ತಾ ಇದೀವಿ. ನಾವು ಮಾತಾಡಲ್ಲ ಜಾಸ್ತಿ, ಆಲ್ರೆಡಿ ಮಾಡ್ತಕ್ಕಂಥ ಮಹಿಳೆಯರೇ ಮಾತಾಡ್ತಾರೆ. ಪದ್ಮಾಕ್ಷಿ ಅಂತ ಚಿತ್ರದುರ್ಗದವರು ಮತ್ತೆ ಇನ್ನು ಕೊಪ್ಪಳದವ್ರು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಮಾರ್ಕೆಟಿಂದ ಏನ್ ಸಮಸ್ಯೆ ಇದೆ, ಅವ್ರು ಯಾವ ರೀತಿ ದಾರಿಯನ್ನ ಕಂಡುಕೊಂಡಿದ್ದಾರೆ. ಪದ್ಮಾಕ್ಷಿ ಅವ್ರದ್ದು ಮಾರ್ತಕ್ಕಂಥ ಶೇಂಗಾ ಚಕ್ಕಿ, ಹಪ್ಪಳ ಅವೆಲ್ಲ ಡಿ ಮಾರ್ಟ್ ಅಲ್ಲಿ ಮಾರಾಟ ಆಗ್ತಿದಾವೆ. ಇದು ಸತ್ಯ. ಡಿ ಮಾರ್ಟ್
ಬೇರೆ ಕಡೆ ಎಲ್ಲಿ ಮಾಡಿದ್ರಿ ಸರ್?
ಈ ತರ ನಾವು ನಾರ್ತ್ ಕರ್ನಾಟಕ 14 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದೀವಿ ಸರ್. ಉತ್ತರ ಕರ್ನಾಟಕ, ಧಾರವಾಡ, ರಾಯಚೂರು, ಬೇರೆ ಬೇರೆ ಭಾಗದಲ್ಲಿ. ಅದು ನಾವು ಸೌತ್ ಕರ್ನಾಟಕ ಬಂದ್ರೆ ಅದು ನಾವು ಪಾಂಡವಪುರ ಬ್ಲಾಕ್ ಅನ್ನು ಆಯ್ಕೆ ಮಾಡ್ಕೊಂಡು ಈ ವರ್ಷದಿಂದ ಪ್ರಾರಂಭ ಮಾಡಿದ್ವಿ. ಹಂತ ಹಂತವಾಗಿ ಹೋಗೋಣ ಅಂತ.
ಸೆಲ್ಕೋ ಹಿನ್ನೆಲೆ ಏನು? ಸೆಲ್ಕೋ ಹಿನ್ನೆಲೆ ಏನು?
Selco foundation.
ಎರಡನೇ ಇನ್ನೊಂದು ವಿಷಯ ಅಂತಂದ್ರೆ, ಈಗ ತಂತ್ರಜ್ಞಾನವನ್ನ ಈಗ ಏನ್ ಸಣ್ಣ ಪುಟ್ಟ ಉದ್ಯಮಗಳು ಪರಿಚಯಿಸ್ತಾ ಇಲ್ಲ, ಬಲ್ಕ್ ಮಟ್ಟದಲ್ಲಿ ಪ್ರೊಡಕ್ಷನ್ ಶುರು ಆಗುತ್ತೆ. ಈಗ ಏನ್ ಗ್ರಾಮೀಣ.